ಇನ್ನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಗುತ್ತಿಗೆದಾರರ ಸಂಘ ಮಾಡಿದ್ದ ಫೋರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಹಾಗೂ ನಾರಾಯಣಪುರ ಬಲದಂಡೆಯ ಕಾಲುವೆ ಮಾಡುವ ವಿಚಾರಕ್ಕೆ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎನ್ನುವಂತ ಆರೋಪ ಸಂಬಂಧ ವರದಿಯನ್ನ ಸಲ್ಲಿಸಲಾಗಿದೆ. ತನಿಖೆಗಾಗಿ ನಿವೃತ್ತ ನ್ಯಾಯಮೂರ್ತಿ H.N. Nagamohan Das ಅವರ ಆಯೋಗ ರಚಿಸಲಾಗಿತ್ತು. ಎರಡು ಪ್ರಕರಣದ ತನಿಖೆ ನಡೆಸಿದ ಆಯೋಗವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿಯನ್ನ ಸಲ್ಲಿಸಿದೆ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ವಿಚಾರಣಾ ಆಯೋಗ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಿದ್ದು ಇಪ್ಪತ್ತು ಸಾವಿರ ಪುಟಗಳ ರಿಪೋರ್ಟ್ ಅನ್ನ ನೀಡಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಟೆಂಡರ್ ಕಾಮಗಾರಿಗಳಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಇದೆ ಅಂತ ರಾಜ್ಯ ಗುತ್ತಿಗೆದಾರರ ಸಂಘವು ಗಂಭೀರವಾಗಿ ಆರೋಪವನ್ನ ಮಾಡಿತ್ತು. ಇದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಸಿತ್ತು. ನಾರಾಯಣಪುರ ಬಲದಂಡೆ ಕಾಲುವೆ ಆಧುನೀಕರಣ ವಿಚಾರವಾಗಿ ಇನ್ನು ಅಕ್ರಮದ ಬಗ್ಗೆಯೂ ಕೂಡ ಒಂದು ಸಾವಿರದ ಎಂಟುನೂರು ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ವಿಪಕ್ಷ ನಾಯಕರಿಗೆ ಈಗ ಟೆನ್ಷನ್ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರಾಜಕೀಯ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ಕಡೆ ಅಧಿವೇಶನ ಆಗ್ತಿದೆ, ಈ ಹೊತ್ತಿನಲ್ಲಿ ವಿಪಕ್ಷಗಳು ಸರ್ಕಾರವನ್ನ ಕಟ್ಟಿ ಹಾಕಬೇಕು ಅಂತ ಸರ್ಕಸ್ ಮಾಡ್ತಾ ಇದ್ರೆ, ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲ ಇದ್ದಂತ ಹೊತ್ತಿನಲ್ಲಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ದೊಡ್ಡ ಮಟ್ಟದ ಸಂಚಲನ ಮೂಡಿತ್ತು. ಚುನಾವಣಾ ಪೂರ್ವದಲ್ಲೂ ಕೂಡ ಕಾಂಗ್ರೆಸ್ ಇದನ್ನ ಅಸ್ತ್ರವಾಗಿ ಬಳಕೊಂಡಿತ್ತು. ತಮ್ಮ ಕ್ಯಾಂಪೇನ್ ಅಲ್ಲೂ ಕೂಡ ಸಿಎಂ ಪೇ ಅಂತ ಒಂದಿಷ್ಟು ಪೋಸ್ಟರ್ಗಳು ಮಾಡಿದ್ರು, ಕ್ಯಾಂಪೇನ್ ಮಾಡಿದ್ರು.
ಬಟ್ ಅಷ್ಟೊಂದು ವರ್ಕ್ ಆಗ್ಲಿಲ್ಲ ಅವರಿಗೆ.
ಆಗಿಲ್ಲ.
ಕಾಂಗ್ರೆಸ್ ಅವ್ರಿಗೆ ಬಹಳ ಚೆನ್ನಾಗಿ ಕೈ ಹಿಡೀತು ಅವ್ರದ್ದು. ಫೋನ್ ಪೇ ತರ C M pay, S ನೀವು ಹೇಳ್ದಂಗೆ ಫೋರ್ಟಿ ಪರ್ಸೆಂಟ್ ಮಾಡಿದ್ದಂತೆಲ್ಲ ಚೆನ್ನಾಗಿ ಕೈ ಹಿಡಿದಿತ್ತು.
ಸಿಎಂ ಪೇ ಅಂತ ಒಂದಿಷ್ಟು
ಬಟ್ ಈಗ ವಿರೋಧ ಪಕ್ಷಗಳು ಏನ್ ಸ್ಟ್ರಾಟಜಿ ಮಾಡ್ತಾ ಇದಾವೆ, ಅವಕ್ಕೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡಕ್ಕೆ ಸಿದ್ದರಾಮಯ್ಯ ಬಣ ಕೂಡ ರೆಡಿ ಆದಂಗೆ ಕಾಣಿಸ್ತದೆ. ಅದರಲ್ಲಿ ಈ ರಿಪೋರ್ಟ್ ಏನೋ ಒಂದು ಇಪ್ಪತ್ತು ಸಾವಿರ ಪುಟದ್ದು ರೆಡಿ ಮಾಡಿದಾರಂತೆ. ಸೊ ಅದರಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಯಾವೆಲ್ಲ ಅಂಶಗಳು, ಇವತ್ತು ಅದು ಏನಾದರೂ ಸದನದಲ್ಲಿ ಮತ್ತೆ ಪ್ರಸ್ತಾಪ ಮಾಡ್ತಾರ ಸಿದ್ದರಾಮಯ್ಯ, ಮಾಧ್ಯಮಗಳಿಗೆ ಏನು ಉತ್ತರವನ್ನ ಕೊಡ್ತಾರೆ, ಇದು ಕುತೂಹಲ ಮೂಡಿಸ್ತಾ ಇದೆ. ಫೋರ್ಟಿ ಪರ್ಸೆಂಟ್ ಆರೋಪ ಏನಿದೆ, ಫೋರ್ಟಿ ಪರ್ಸೆಂಟ್ ಕಮಿಷನ್ ಅನ್ನ ಪಡಿತಾ ಇದ್ದಾರೆ ಅನ್ನೋದು ಅವರಿಗೆ ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಅಲ್ಲಿ ಹಿಂದೇಟ್ ಹಾಕೋಕ್ಕೂ ಅಥವಾ ಸೋಲ್ಲಿಕ್ಕೂ ಎಲ್ಲೋ ಒಂದಷ್ಟು ಪರ್ಸೆಂಟೇಜ್ ಅದು ಹೆಲ್ಪ್ ಮಾಡಿತ್ತು ಕಾಂಗ್ರೆಸ್ಗೆ ಒಂದು ಮೈಲೇಜ್ ಅನ್ನ ತಗೊಳ್ಳೋಕೆ.
ಫ್ಯಾಕ್ಟರ್ಗಳು
ಈಗ ಅದನ್ನ ಮತ್ತೆ ಹೇಗೆ ಬಳಸ್ಕೊಳ್ತಾರೆ ಸಿದ್ದರಾಮಯ್ಯ, ಕುತೂಹಲ ಮೂಡಿಸ್ತಾ ಇದೆ.
ಒಟ್ಟಲ್ಲಿ ಯಾವ ರೀತಿಯಾಗಿ ಏನೆಲ್ಲ ಇದೆ ಆ ಒಂದು ವರದಿಯಲ್ಲಿ ಅನ್ನೋದು ಕಾದ್ ನೋಡ್ಬೇಕು.
ಹ್ಮ್
ಒಂದ್ ಕಡೆ ಈಗ ಕೂಡ ರಾಜ್ಯ ಗುತ್ತಿಗೆದಾರರು ಕಾಂಗ್ರೆಸ್ ಸರ್ಕಾರದ ಮೇಲೂ ಕೂಡ ಆರೋಪ ಮಾಡ್ತಿದ್ದಾರೆ, ಟೆಂಡರ್ಗಳ ಹಣ ಪೆಂಡಿಂಗ್ ಉಳಿದಿದೆ, ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಬೇಕೆನ್ನುವಂತ ನಿಟ್ಟಿನಲ್ಲಿ ಈಗ ವರದಿ ಸಾಕಷ್ಟು ಟ್ವಿಸ್ಟ್ಗಳನ್ನ ಕೊಡ್ತಾ ಇದೆ.
ಹೌದು,
ಈ ಹಿಂದೆ ಚುನಾವಣೆ ಪೂರ್ವದಲ್ಲೂ ಕೂಡ ಕೈ ಹಿಡಿದಿತ್ತು. ಈಗ ವಿಪಕ್ಷಗಳ ಬಾಯಿ ಮುಚ್ಚಿಸೋದಕ್ಕೆ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಇದನ್ನ ಹಿಡ್ಕೊಂತಾರೆ ನೋಡ್ಬೇಕು.
ಇದನ್ನ ತಾರ್ಕಿಕ ಅಂತ್ಯವನ್ನ ಕಾಣಿಸ್ತಾರ ಅಥವಾ ಎಲ್ಲದರಂತೆ ಇದು ಕೂಡ ಒಂದು ಆರಂಭದಲ್ಲಿ ಬೇಕಿತ್ತು, ನಾವು ಕೂಡ ಜೋಶಲ್ಲಿ ತಗೊಂಡ್ವಿ, ಅವ್ರಿಗೆ ಸರಿಯಾದ ಪೆಟ್ಟು ಬಿತ್ತು ಬಿಜೆಪಿಗೆ ಅವರಿಗೆ, ಇನ್ನು ಇನ್ನೇನಿದೆ ಇದರಲ್ಲಿ ಮುಗಿಸ್ಬಿಡೋಣ ಇದನ್ನ ಇಲ್ಲಿಗೆ ಅಂತ ಮೂಲೆ ಗುಂಪು ಮಾಡ್ತಾರಾ ಅಥವಾ ಅಷ್ಟೇ ಒಂದು ರಿಸ್ಕ್ ತಗೊಂಡು ಕಂಟಿನ್ಯೂ ಮಾಡ್ತಾರ, ರಿಪೋರ್ಟಲ್ಲಿ ಏನಿದೆ ಅಂತ ನೋಡಿ ಅದರ ಒಂದು ರಿಸಲ್ಟ್ ಏನು ಅಂತ ಮಾಧ್ಯಮದವ್ರಿಗೆ ತೋರಿಸೋದಾಗಿರ್ಬೋದು, ಜನರಿಗೆ ನೋಡಿ ನಾವು ಹೇಳಿದ್ವಲ್ಲ ಫೋರ್ಟಿ ಪರ್ಸೆಂಟ್ ಅಂತ, ಇದ್ಯಾವುದು ಕೂಡ ಸುಳ್ಳಲ್ಲ, ನೋಡಿ ಹಿಂಗೆ ಹಿಂಗೆ ಮಾಡಿದ್ದಾರೆ, ಇಷ್ಟಿಷ್ಟು ಜನ ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ ತೋರಿಸ್ತಾರ. ಕರೋನಾ ಟೈಮಲ್ಲಿ ಮಾಡಿದ್ದಂತಂದ್ರೆ ಮಾಸ್ಕಲ್ಲೂ ಕೂಡ ಹಣ ಬಿಡ್ಲಿಲ್ಲ, ಸ್ಯಾನಿಟೈಸರಲ್ಲೂ ಹಣ ಬಿಡ್ಲಿಲ್ಲ ಅನ್ನೋ ಆರೋಪ ಕಾಂಗ್ರೆಸ್ ಮಾಡಿತ್ತು. ಬರೀ ಆರೋಪಕ್ಕೆ ಸೀಮಿತರಾಗ್ತಾರಾ ಅಥವಾ ರಿಪೋರ್ಟನ್ನ ನೋಡಿ ಒಂದು ಕನ್ಕ್ಲೂಷನ್ಗೆ ಬರ್ತಾರಾ, ಏನ್ ಆಕ್ಷನ್ ತಗೊಳ್ತಾರೆ, ಇದು ಕುತೂಹಲ ಮೂಡಿಸ್ತಾ ಇದೆ. ಒಂದು ತನಿಖಾ ಅಂದ್ರೆ ಒಂದು ತನಿಖೆ ಮಾಡಿ ಅಂತ ರೆಡಿ ಮಾಡೋದು ಟೀಮ್ನ, ಅವ್ರು ತಂದು ರಿಪೋರ್ಟನ್ನ ಕೈ ಕೊಡೋದು, ಇದೊಂಥರ ಹೆಂಗಾಗಿದೆ ಅಂದ್ರೆ ಸ್ಕೂಲ್ಗೆ ಹೋಗು, ಬ್ಯಾಗ್ ತಗೋ, ವಾಪಸ್ ಮನೆಗೆ ಬಾ, ಈ ರೀತಿಗೆ ಮಾತ್ರ ಮಾಡ್ಕೊಂಡಿದ್ರು. ಬಟ್ ಸಿದ್ದರಾಮಯ್ಯ ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ತಾರ, ತಾರ್ಕಿಕ ಅಂತ್ಯವನ್ನ ನೋಡುವಂತೆ ಮಾಡ್ತಾರ, ಕಾದ್ ನೋಡ್ಬೇಕು, ಅಥವಾ ಮೂಲೆ ಗುಂಪಿಡಿಸ್ತಾರ, ಅದನ್ನು ನೋಡ್ಬೇಕು.